Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವೀಕ್ಷಕರೇ, ನಮ್ಮ ಜೊತೆಗೆ ವೀಕ್ಷಣೆ ವಿವರಣೆಕಾರರಂತ ಚಪುಡರ ಕಾರ್ಯಪ್ಪನವರಿದ್ದಾರೆ. ಎಲ್ಲ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಇವರು ಇಲ್ಲದೆ ಹೋದರೆ ಆ ಒಂದು ಕಾರ್ಯಕ್ರಮ ಅಂದ ಕಾಣಲ್ಲ. ಈಗ ನಮ್ಮ ಜೊತೆಗಿದ್ದಾರೆ ಕಾರ್ಯಪ್ಪನವರು. ಸರ್, ನೆಸ್ಲೆ ಕಳೆದ 13 ವರ್ಷದ ನಂತರ ಗೋಣಿಕೊಪ್ಪ ಕಾವೇರಿ ಕಾಲೇಜಿನಲ್ಲಿ ಮತ್ತೆ ಹಾಕಿ ವೈಭವ ಮರುಕಳಿಸಿದೆ, ಏನು ಹೇಳ್ತೀರಿ ಸರ್?
ಬಹಳ ಸಂತೋಷ ತಂದಿದೆ ಹಾಕಿ ಪುನಃ ಕೊಡಗಿಗೆ. ಅದು ಕಾಕಟ್ಪುರಂ ಕಳೆದ ವರ್ಷ, ಈ ವರ್ಷ ಗೋಣಿಕೊಪ್ಪಲಲ್ಲಿ. ಇದು ಗತವೈಭವ ಹಾಕಿಯ ಮರುಗಳಿಸಿದೆ ಅಂದರೆ ತಪ್ಪಾಗೋದಿಲ್ಲ. ಮುಂಚೆ ನೆಸ್ಲೆ ಇತ್ತು, ಈಗ ನೆಸ್ಕೆಫೆ ಆಗಿ ಬಂದಿದೆ. ಮುಂಚಿನ ಕಾಲದಲ್ಲಿ ನೆಸ್ಲೆ ನಡೆಯುವಾಗ ಪ್ರತಿಯೊಬ್ಬ ಹಾಕಿಗೆ ಶ್ರಮಿಸಿದಂಥ ಮಹನೀಯರು ಅಂಥವ್ರಿಗೆ ಸನ್ಮಾನ ಕೊಡ್ತಾಯಿದ್ರು. ಪುಚ್ಚಿಮಾಡ ಹರೀಶ್ ಮಾಸ್ಟ್ರು, ಹರೀಶ್ ದೇವಯ್ಯ, ನಾಯಡ ವಾಸು ಮಾಸ್ಟ್ರು, ಸುಭಾಷ್ ಮುತ್ತಣ್ಣ, ಕುಮಾರಪ್ಪಚ್ಚು, ಮೋಹನಯ್ಯಪ್ಪ, ಸೋಮವಾರಪೇಟೆಯಿಂದ ಹಾಲಪ್ಪ, ಕರುಣ್ ಡಾಕ್ಟ್ರ್, ಇಂಥವರಿಗೆಲ್ಲ ಹಾನರ್ ಕೊಟ್ಟು ಅವರನ್ನು ಗುರುತಿಸಿ ಅವರಿಗೆ ಒಂದು ಸನ್ಮಾನ ಕೊಡ್ತಾಯಿದ್ರು ನೆಸ್ಲೆ ಅವರು. ಹಾಗೆ ಅಂತಂಥ ಆಟಗಾರರು ಆಶೀಶ್ ಬಳ್ಳಾರಿಯಲ್ಲಿ ಆಡಿದ್ದಾರೆ, ಅರ್ಜುನ್ ಹಾಲಪ್ಪ ಇಲ್ಲಿ ಆಡಿದ್ದಾರೆ. ಇದೇ ಕಾವೇರಿ ಕಾಲೇಜಿನ ಒಂದು ಅದ್ಭುತವಾದ ಒಂದು ಸೆನ್ಸೇಷನಲ್ ಹಾಕಿಯ ಬಗ್ಗೆ. ಮತ್ತು ಎಲ್ಲರಿಗೂ ಉಚಿತವಾದ ಕಾಫಿ ಕೊಡ್ತಾಯಿದ್ರು. ಎಲ್ಲರೂ ಫ್ರೀಯಾಗಿ ಕಾಫಿ ಕುಡ್ಕೊಂಡು ದಿನಗಟ್ಟಲೆ ಮ್ಯಾಚ್ ನೋಡ್ತಾಯಿದ್ದೋ. 3 ದಿನ ಒಂದು ಹಾಕಿಯ ಹಬ್ಬ, ಒಂದು ಮಿನಿ ಒಲಿಂಪಿಕ್ಸ್ ಅಂತ ಹೇಳುವಂಥ ಒಂದು ಸಂದರ್ಭಕ್ಕೆ ಇಲ್ಲಿ ಸಾಕ್ಷಿಯಾಯಿತು. ಓಯಸಿಸ್, ಜೋಡುಪೆಟ್ಟಿ, ಶಿವಾಜಿ ಮತ್ತು ವಾಂಡ್ರಸ್ಸು, ಅಮ್ಮತ್ತಿ 11, ಹಾಗೆ ತರಾವರಿಯ ಹಳೆಯ ತಂಡಗಳು ಭಾಗವಹಿಸಿ ಅದ್ಭುತ ಕಲಾತ್ಮಕ ಆಟಗಾರರನ್ನು ಸೃಷ್ಟಿಸಿದ್ದು ಈ ನೆಸ್ಲೆ ಇಂಡಿಯಾ. ಆಗದ ಕಾಲದ ಪ್ರತಾಪ್ ಚಿಟ್ಟೆಪ್ಪ ಇದ್ದರು. ತಿತಿಮತಿಯ ಇಡೀ ಸ್ಕಂದ ಕಾಫಿ ಕಂಪನಿಯ ತೋಟದ ಮೈದಾನ ತಯಾರು ಮಾಡ್ತಾಯಿದ್ರು ಕೊಳ್ಳೊಂಡ ಸುಬ್ರಹ್ಮಣ್ಯವರು. ಹೀಗೆ ಹಾಕಿಗೆ ಒಂದು ಒಳ್ಳೆ ಲಿಂಕ್ ಕಾವೇರಿ ಕಾಲೇಜ್ ಮೈದಾನದಲ್ಲಿ ಅದ್ಭುತ ಆಟಗಳು ನಾವಿಲ್ಲಿ ನೋಡಿದೆವು. ಈ ಥರ ಎಲ್ಲ ಕೂಡಿ ಇಲ್ಲಿ ನಡೆಯಿತು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ಗೆಸ್ಟ್ ಪ್ಲೇಯರು 6 ಮೆಂಬರ್ಸ್ಗಳು ಬರ್ತಾ ಇರೋದ್ರಿಂದ ಯಾವ ರೀತಿ ಒಂದು ಪ್ರೋತ್ಸಾಹ ಆಗ್ತಾಯಿದೆ ಅಂತೇಳಿ ಪ್ರತಿ ತಂಡದಲ್ಲಿ?
ಈಗ ಮುಂಚೆಯಿಂದಲೇ ಅದೊಂದು ನಿಯಮ ಬಂತು, 5 ಹೊರಗಿನ ಪ್ಲೇಯರ್ ಬಂದು ಆಡಿದಾಗ ನಮ್ಮ ಇಲ್ಲಿ ಆಟ ಚೆಂದಾಗುತ್ತೆ, ಒಳ್ಳೆ passing, 1-to-1 deflection school, ನಮ್ಮವ್ರ ಜೊತೆ ಸ್ಟ್ಯಾಂಡರ್ಡ್ ಮ್ಯಾಚ್ ಆಗುತ್ತೆ ಅಂತ ಹೇಳೋದಕ್ಕೆ ನೆಸ್ಲೆ ಅವರು 5 ಆಟಗಾರರು ಒಳ್ಳೆ ಸ್ಟ್ಯಾಂಡರ್ಡ್ ಲೆವೆಲ್ ಆಟಗಾರ ಆಡೋದ್ರಿಂದ ಇದೊಂದು ಅದ್ಭುತ ನಿಯಮವನ್ನು ಕೊಟ್ಟಿದ್ದಾರೆ. ಅದು ಎಲ್ಲರಿಗೂ ಸ್ವಾಗತವಾಗ್ತಾ ಇದೆ, ಎಲ್ಲರಿಗೂ ಒಂದು ಸುಗಮವಾಗಿ ನಡೀತಾ ಇದೆ ಅದು.
ಸರ್, ಈಗ ಸೆಮಿಫೈನಲ್ ತಾವು ನೋಡ್ದಂಗೆ ಯಾವ ರೀತಿ ಚೆನ್ನಾಗಿ?
ಒಳ್ಳೆ ಬಲಿಷ್ಠ ತಂಡಗಳಿದೆ. ಬೊಳ್ಳಚಿಟ್ರ ಪೂರ್ಣ ಇರ್ಬೋದು, ಚೆಲ್ಸಿ, ಇಂಥೆಲ್ಲ ಆಟಗಳು ಆರ್ಯನ್ ಇದ್ದಾರೆ. ಒಳ್ಳೆ ಆಟಗಳು ನಡೀತಾ ಇದೆ. ಅದು ಭಾಳಷ್ಟು ಚೆನ್ನಾಗಿ ನಡೀತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಯೂತ್ಸ್ಗೆ ಏನು ಸಂದೇಶ ಕೊಡ್ಬೋದು ಅಂತ ಈ ಸಂದರ್ಭದಲ್ಲಿ?
ಇದರಲ್ಲಿ ಭಾಗವಹಿಸಬೇಕು. ಹಾಕಿ ಖಂಡಿತ ನಮ್ಮದು ನ್ಯಾಷನಲ್ ಕ್ರೀಡೆ. ಅದರಿಂದ ದಯವಿಟ್ಟು ಹಾಕಿನ ತಗೊಳ್ಳಿ. ನಿಮ್ಮ ರಕ್ತಗತದಲ್ಲಿ 70-80% ಹಾಕಿ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ನಮ್ಮ ಜೊತೆಗಿದ್ದಾರೆ ಹಾಕಿ ಕೂರ್ಗ್ನ ಕಾರ್ಯದರ್ಶಿ ಚೇತನ್ ಅವರು.
ಈಕ್ವಲ್ ಸಮಗತಿಯಲ್ಲಿ ಕೊಡ್ತಂತ ಸುಭಾಷ್ ರೈ ಒಂದು ಗೋಲ್ ಕೀಪರ್ ಇಂಜತ್ತೆ ಬಹುಶಃ ಇಂಜ ಕಾವೇರಿ ಕಾಲೇಜಲ್ಲಿ ಆಟಗಳ ಮಕ್ಕಳು ಸ್ವಪ್ನದ ಕೂಡಿ ಅಂತ ಕಲಿನ ಕಾಂಬಂತ ಒಂದು ದೃಶ್ಯ ಕೃತೊಂಡು ನಾನು ಕಾಣ ಅಂತ ಅವರು ಕಳಿಕಾರ ಸುಭಾಷ್ ರೈ ಇಲ್ಲಿಂದ ಕಳಿಸಿದ ITI ಕಳಿಸಿದ
ಭಾರಿ ಎಫರ್ಟನ್ನು ಈ ಒಂದು ಕ್ರೀಡೆಗೆ ಹಾಕಿದ್ದಾರೆ. ಸರ್, ಇವತ್ತು ಸೆಮಿ ಫೈನಲ್ ಆಗ್ತಾ ಇದೆ ಸರ್, ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತ ಸರ್?
ಸರ್, ತುಂಬ ಸಂತೋಷ ಆಗ್ತಾ ಇದೆ.
ಕರ್ನಾಟಕದ ಕಳಿಸಂತ ஒரு ಗೋಲ್ ಕೀಪರ್ ಕುಶಾಲಪ್ಪ ಇಂತ ಮಾಲೈಟಿರ ಹಿಂಗೆಲ್ಲರೂ ಕೊಲ್ಲೇಟಿರ ಏಕಲವ್ಯ ಪ್ರಶಸ್ತಿ ವಿಜೇತ ಕೊಲ್ಲೇಟಿರ ಉದ್ದ ಇದೇ ಮೈದಾನದಲ್ಲಿ 1992 ಬಾರ್ಸಿಲೋನಾ ಒಲಿಂಪಿಯನ್ ಚಪ್ಪಡಿರ ಪೂರ್ಣಚ ಕೂಡಿ ಇದೇ ಫಸ್ಟ್ PUC first ಡಿಗ್ರಿಲಿ ಈ ಕಾವೇರಿ ಕಾಲೇಜು ಮೈದಾನ ಕಲಿತಂತ ಇನ್ನ ಬಾಸ್ಕೆಟ್ ಬಾಲ್ ಹಾಕಿ ಕಳಿಪಟ್ಟಂತ ಅವ್ರ ಕಲಿನ BBC basket ball club ಗೋಣಿಕೊಪ್ಪದ ನಿರ್ಮಾಣ ಮಾಡೋಗಿ ವಾಣಿ ಕಂಟ್ ಸುಭಾಷ್ ಮುತ್ತನ್ನ ಇಂಗಳೆಲ್ಲ ಅನುಗೊಂಡತ್ತು
ನಾವು ಕಳೆದ 2 ವರ್ಷದಿಂದ ನೆಸ್ಕಫೆ ಟೂರ್ನಮೆಂಟನ್ನು ಅತ್ಯಂತ ಯಶಸ್ವಿಯಾಗಿ ಆಯೋಜಿಸ್ತಾ ಇದ್ದೀವಿ. ಯಾಕೆಂದರೆ ಗ್ರಾವಲ್ ಗ್ರೌಂಡಲ್ಲಿ ಟೂರ್ನಮೆಂಟ್ ಮಾಡೋದು ಯಾವತ್ತೂ ಒಂದು ಚಾಲೆಂಜಿಂಗ್ ಜಾಬ್, ಅದು ಅಷ್ಟು ಈಸಿ ಅಲ್ಲ. ಯಾಕೆಂದರೆ ಪ್ರತಿಯೊಂದು ಗ್ರೌಂಡ್ ಮಾರ್ಕಿಂಗಿಂದವರೆಗೆ ಪ್ರತಿಯೊಂದು ತುಂಬ physical work ತುಂಬ ಇರುತ್ತೆ. ಅದರಲ್ಲೂ ಕೂಡ ನಮ್ಮ ಎಲ್ಲ ನಮ್ಮ ಸಹೋದ್ಯೋಗಿಗಳು ಇದಕ್ಕೆ ಕೈ ಸೇರಿಸಿ ಈ ಟೂರ್ನಮೆಂಟನ್ನು 2ನೇ ವರ್ಷದಿಂದ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ. ಇದಕ್ಕೆ ಕೂಡ ಜನರ ಪ್ರೋತ್ಸಾಹ ಕೂಡ ಇದೆ, ಹಾಗೆ ಮೀಡಿಯಾದವರ ಪ್ರೋತ್ಸಾಹ ಕೂಡ ಇದೆ. ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸ್ತೇನೆ ಇದಕ್ಕೆ.
ಸರ್, ಈಗ ಟೀಮ್ಸಲ್ಲಿ ಒಂದು ಹೊಸ ಹೊಸ ಪ್ರತಿಭೆಗಳು ಬರ್ತಾ ಇದೆ, ಏನು ಹೇಳ್ತೀರಂತ?
ಅದ್ಭುತ ಕಲಿಕಾರನ ಭಾರತ ದೇಶದ ಕಲ್ಚಂತ ಬಾಳೆಡ ಸುಬ್ರಹ್ಮಣ್ಯ ಕುಡಿ ಈ ಗ್ರೌಂಡಲ್ಲೇ ಅವನ ಕಲಿನ ಕಲ್ಚ ಇದೇ ಮೈದಾನ ಅಂತ ಪೋನ ಬಾಳೆಡ ಉತ್ತಯ್ಯ ಸ್ಟೇಟ್ ಪ್ಲೇಯರ್ ಹಾಕಿ ಟೀಮ್ನ ಫುಟ್ಬಾಲ್ ಈ ಮೈದಾನದಲ್ಲಿ ಕಾವೇರಿ ಅಂತ ಅದ್ಭುತ ಕಲಿ ಮಾಡಿಸಿ ಅಂದನೆ ಈ ಅಮ್ಮ ನಲ್ಲ ஒரு ಗೋಲ್ ಕೀಪಿಂಗ್ ಮಾಡಿಸಿ ಆಶೀಶ್ ಬಳ್ಳ ಒಲಿಂಪಿಯನ್, ಡಬಲ್ ಒಲಿಂಪಿಯನ್ ಅಂತ ಬುಜ್ಜಿಮಡ ಸಂತೋಷ್ ಒಳ್ಳೆ ஒரு ಗೋಲ್ ಕೀಪಿಂಗ್ ಮಾಡೋಕೆ ಅವನ ಪ್ಯಾಟ್ನೇ ಓದಿತ್ತು ಅವ್ನು ಕೊಡ್ತಿರೋದು ಅಂತ ಅವರು ನೆಸ್ಲೇರ್ ಅವರು ದಾಖಲೆ ಸೃಷ್ಟಿ ಅನ್ನೋಂಥವ್ರ ಮೈದಾನ ಈ ಕಾವೇರಿ ಕಾಲೇಜಿನ ಮೈದಾನ.
ಯಾವುದೇ 8 ತಂಡಗಳು ಇದರಲ್ಲಿ ಭಾಗವಹಿಸ್ತವೆ. ಅದರಲ್ಲಿ 6 ಅತಿಥಿಗಾರ ಆಟಗಾರರನ್ನು ಸೇರಿಸ್ಕೊಳ್ಳೋ ಅವಕಾಶ ಇದೆ. ಅದರಲ್ಲಿ 5 ಅತಿಥಿ ಆಟಗಾರರು ಆನ್ the field. ಸೊ ಇವರೆಲ್ಲ ಕರ್ನಾಟಕ ಸ್ಟೇಟ್ ಆಡಿದವರಿದ್ದಾರೆ, ಮತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಆಡ್ತಾ ಇದ್ದಾರೆ, ಇಂಡಿಯಾ ಕ್ಯಾಂಪಸ್ ಇದ್ದಾರೆ. ಅವ್ರಿಗೂ ಇದೊಂದು ಪ್ಲ್ಯಾಟ್ಫಾರ್ಮ್, ಅವರ ಆಟ ನೋಡಲಿಕ್ಕೆ ಕೊಡಗಿನ ಜನರಿಗೆ ಒಂದು ಉತ್ತಮವಾದ ಅವಕಾಶ ಇದು. ಮತ್ತು ಇದು ಯಂಗ್ಸ್ಟರ್ಸ್ಗೊಂದು ಮೋಟಿವೇಟ್ ಆಗುತ್ತೆ. ಇಂಥ ಟೂರ್ನಮೆಂಟ್ಗಳನ್ನು ನೋಡಿಕೊಂಡು ನಾನೊಂದು ಹಾಕಿ ಆಡಬೇಕು, ಮುಂದೆ ಹಾಕಿ ಬೆಳೆಸೋ ನಿಟ್ಟಿನಲ್ಲಿ ಇದು ಅಷ್ಟೇ ಒಂದು ತುಂಬ ಪ್ರಯೋಜನಕಾರಿ ಇದು.
ಸರ್, ಹಾಕಿ ಕೂರ್ಗ್ ಈ ನಿಟ್ಟಿನಲ್ಲಿ ಹೊಸ ಪ್ರಯತ್ನಗಳು ಏನಾರು ಮಾಡ್ತಾ ಇದೆ ಅಂತ?
ಇದನ್ನು ವಾಪಸ್ ಬರಲಿಕ್ಕೆ ನಾನು ಕಾವೇರಿ ಕಾಲೇಜಿನ ಮ್ಯಾನೇಜ್ಮೆಂಟ್ಗೆ ಎಂಥ ಸಲಹೆ ಸೂಚನೆ ಅನ್ನೋಜಾಗಿ ஒரு ವಸತಿ ஒரு ಕ್ಯಾಂಪ್ ಮಾಡೋಣ, ಇಲ್ಲಿ ஒரு ಬೇಸಿಗೆ ಶಿಬಿರ ಇಲ್ಲಿ ನಡ್ಕೊಂಡು ಪಂಡು ಬೇಸಿಗೆ ಶಿಬಿರ ಇದೇ ಮೈದಾನത്ത് ಖ್ಯಾತ ಉನ್ನಿಕೃಷ್ಣನ್ HL ಅವರು ಸೆಂಟರ್ ಆಫೀಲಿ ಬಂದು ஒரு ಕೋಚಿಂಗ್ ಕ್ಯಾಂಪ್ ಹೊಡೆದಿತ್ತು.
ಈಗ ನಾವು ಸಹ ಹಾಕಿ ಕೊಡಗು ನಾವು ಕಳೆದ ವರ್ಷ ನಾವು ಹೊಸ ಕಮಿಟಿ ಬಂದಾದಮೇಲೆ ನಾವು ಮೊದಲು ಮಾಡಿದ್ದೇ ಈ ನೆಸ್ಕೆಫೆ ಟೀಮನ್ನು ಅಪ್ರೋಚ್ ಮಾಡಿ ಈ ನೆಸ್ಲೆ ಕೊಡಗು ಕಪ್ ಏನಿತ್ತು ಅದನ್ನು ರೀನೇಮ್ ಆಗಿ ನೆಸ್ಕೆಫೆ ಕಪ್ ಅಂತ ಆಯೋಜನೆ ಮಾಡಿ ಅವನು ರಿಕ್ವೆಸ್ಟ್ ಮಾಡಿದ್ವಿ. ಅವರು ಬಂದರು. ಈಗ ಆ ಥರದ ಟೂರ್ನಮೆಂಟ್ ಮಾಡ್ತಾ ಇದ್ದೀವಿ. ಇದು 2ನೇ ವರ್ಷ. ನೆಕ್ಸ್ಟ್ ಇಯರ್ ನಾವು ಸ್ಕೂಲ್ ಟೂರ್ನಮೆಂಟು ಆಗ್ತಾ ಇದೆ ನಮ್ಮದು, ಅದು ಪ್ರತಿ ವರ್ಷ ಮಾಡ್ತೀವಿ.
ಸುಮಾರು ಮಕ್ಕಳ ತಯಾರು ಮಾಡಿಸಿ ಅದ್ರಲ್ಲಿ ಬರಮೆ ಬಂದವನೇ ಬಾಳೆಡ ಸುಬ್ರಹ್ಮಣ್ಯ ಲೆಫ್ಟಿನೆಂಟ್ ಕರ್ನಲ್
ಹಾಗೆ ಕೂರ್ಗ್ ಲೀಗ್ ಆಗುತ್ತೆ. ಈಗ ಹಲವಾರು ಕ್ಲಬ್ಗಳು ಮುಂದೆ ಬಂದು ಹಾಕಿ ಕೂರ್ಗ್ನ ಆಯೋಜಕತ್ವದಲ್ಲಿ ನಮ್ಮ ಏಜ್ ಅಂಡರ್ ಏಜಸ್ ಹಾಕಿ ಕೂರ್ಗ್ನ ಅಂಡರಲ್ಲಿ ತುಂಬ ಟೂರ್ನಮೆಂಟು ಕಳೆದ ವರ್ಷದಿಂದ ಆಗ್ತಾ ಇದೆ ಸರ್.
ಅಂತ ಅವ್ರ ಕ್ಯಾಂಪ್ ಚಪ್ಪಡಿರ ತಮ್ಮಿ ಮಾದಯ್ಯ, ಸುಭಾಷ್ ಮುತ್ತಣ್ಣ, ದೇವಯ್ಯ ಮಾಸ್ಟರ್, ನಂಗಡ ಚಾರ್ಲಿ ಜೊತೆ ಚಾರ್ಲಿ ಮಾಸ್ಟರ್, ವೀರಪ್ಪ ಸರ್,
ಸರ್, ಕ್ರೀಡಾಭಿಮಾನಿಗಳು ಡೇ ಬೈ ಡೇ ಜಾಸ್ತಿ ಬರ್ತಾ ಇದ್ದಾರೆ, ಏನು ಹೇಳಕ್ಕೆ?
ಈಗ ಮುಂಚೆಗೆ ಕಂಪೇರ್ ಮಾಡಿ ಸ್ವಲ್ಪ ಕಡಿಮೆನೇ ಅಂತ ಹೇಳ್ಬೋದು.
ಇಂಗಳೆಲ್ಲಡ ನಂಗೆ ಮರೆಯೋಕೆ ಕೈಲ ಇಂಥದ್ದು ಪುನಃ ಕಾವೇರಿ ಕಾಲೇಜಲ್ಲಿ ಬರೋಣ.
ಎಲ್ಲೋ ಹಾಕಿಯಲ್ಲಿ ಆಸಕ್ತಿ ಕಡಿಮೆ ಆಗಿದೆ ಅಂತ ನನ್ನೊಂದು ಅನಿಸಿಕೆ.
ಇಕ್ಕತ್ರ ಡೈರೆಕ್ಟರ್ಸ ಎಲ್ಲರೂ ಕೂಡಿದ್ದು ஒரு ಸಮ್ಮರ್ ಕ್ಯಾಂಪ್ನ ಅರೇಂಜ್ ಮಾಡಿ ಹಾಕಿರ ಬೋಂಡಿಯಾನ ஒரு ಜಾಗ ಇದೆ.
ಅದೇ ಜನರ ಪ್ರೋತ್ಸಾಹ ಕೂಡ ಹಾಕಿಯನ್ನು ಬೆಳೆಸಲಿಕ್ಕೆ ತುಂಬ ಮುಖ್ಯ ಇದೆ. ಜನರು ತುಂಬ ಬಂದು ಉತ್ತಮವಾದಂಥ ಆಟಗಾರರನ್ನು ಅವರು ಪ್ರೇರೇಪಿಸಿದರೆ ಅವ್ರಿಗೂ ಒಂದು ಖುಷಿ ಆಗುತ್ತೆ.
70-80% ನಂಗಡ ಚೋರೆಲೆ ಉಂಡು. ಪದಿಯಂಗ ನಾಯಡ ವಾಸು ಮಾಸ್ಟರ್ ಈ ಅನುಭವತ್ನ ಇಲ್ಲಿ ಚಾರಿಮಂಡ ತಾರ ಸೋಮಯ್ಯ ಎಡ್ತವಾಗ ಒಳ್ಳೆ ತಕ್ಕಣಿಸಿ ನಂಗಡ ಮಕ್ಕ ಡಾಕ್ಟರ್ ಇಂಜಿನಿಯರ್ ಆಪಂಗಿಗೆ ವಿದ್ಯಾವಂತನಾಕದ ಬೋಜಂಗ ಪರಲೆ ಗುಣವಂತನಾಡು.
ಮತ್ತು ಯಂಗ್ಸ್ಟರ್ಸು ಅಷ್ಟೇ, ಅವರು ಸಹ ಪ್ರಮೋಟ್ ಆಗ್ತಾರೆ, ಒಂದು ಮೋಟಿವೇಟ್ ಆಗ್ತಾರೆ. ಅದನ್ನು ಜನರು ಕೂಡ ಅಷ್ಟು ಜನಸಂಖ್ಯೆಯಲ್ಲಿ ಬಂದು ಇಂಥ ಒಂದು ಟೂರ್ನಮೆಂಟ್ಗಳಿಗೆ ಸ್ಪಂದಿಸಬೇಕು, ಹಾಕಿಯನ್ನು ನೋಡಬೇಕು.
ಸರ್, ನೆಸ್ಲೆ ಕಪ್ ಆಗ್ತಿತ್ತು ಫಸ್ಟು, ಈಗ ನೆಸ್ ಕೆಫೆ ಕಪ್ ಆಗ್ತಾಯಿದೆ. ತಾವು ಅದನ್ನು ತರಲಿಕ್ಕೆ ಇಲ್ಲಿಗೆ ಪ್ರಯತ್ನ ಮಾಡಿದ್ರಿ ಸರ್, ಆ ಒಂದು ಸಂದರ್ಭಗಳನ್ನು ಹೇಳ್ಬೋದಾ ಅಂತೇಳಿ ವೀಕ್ಷಕರಿಗೆ?
ನಾವು ಸುಮಾರು ಒಂದು 1995ನಲ್ಲಿ ಫಸ್ಟ್ ಟೈಮ್ ನೆಸ್ಲೆ ಡಿಸೈಡ್ ಮಾಡಿದ್ದು ಅಂತ ನಾವು ಬಂದುಬಿಟ್ಟು ನಮ್ಮ ಕಂಪ್ನಿನ ಈ ಕೊಡವ ಕಮ್ಯುನಿಟಿಗೆ ಹೇಗೆ ಇಂಟ್ರೊಡ್ಯೂಸ್ ಮಾಡೋದಂತ. ಅದಕ್ಕಾಗಿ ನಾವು ಯೋಚನೆ ಮಾಡಿ ಹಾಕಿ ಭಾಳ ಪಾಪ್ಯುಲರ್ ಸ್ಪೋರ್ಟ್ಸ್ ನಮ್ಮ ಕೂರ್ಗ್ನಲ್ಲಿ, ಅದಕ್ಕೆ ನಾವು ಡಿಸೈಡ್ ಮಾಡಿದ್ದು ನೆಸ್ಲೆಂದು ಒಂದು ಕಪ್ ಸ್ಟಾರ್ಟ್ ಮಾಡೋಣ ಅಂತ. ಸೊ ಆ ವರ್ಷನಲ್ಲಿ ನಾವು ಒಂದು ಟೀಮ್ ಮಾಡಿಬಿಟ್ಟು ಸ್ಕಂದ ಕಾಫಿ ನಮ್ಮ ಏಜೆಂಟ್ ಇದ್ದರು, ಅವ್ರ ಜೊತೆ ಸೇರಿ ಮತ್ತು ನೆಸ್ಲೆ ಕಂಪ್ನಿ ಡಿಸೈಡ್ ಮಾಡಿದ್ದು ಅಂತ. ಆವಾಗ CHA ಜೊತೆ ನಾವು ಈ ಟೂರ್ನಮೆಂಟ್ ಸ್ಟಾರ್ಟ್ ಮಾಡಿದ್ದು. ನಮಗೆ ಭಾಳ ಸಂತೋಷ. ಆ ಟೂರ್ನಮೆಂಟ್ ಒಂದು ಆಲ್ಮೋಸ್ಟ್ 20 years plus continue ಆಗಿದ್ದು, ಬಟ್ ಸಮ್ ರೀಸನ್ಸ್ ಸ್ವಲ್ಪ ಟೈಮ್ಗೆ ಅದು ಸ್ಟಾಪ್ ಆಗಿತ್ತು.
ಸ್ಟಾಪ್ ಆಗಿತ್ತು
ನಾವೀಗ ತಿರ್ಗಾ ಲಾಸ್ಟ್ ಇಯರಿಂದ ಈ ಟೂರ್ನಮೆಂಟ್ನ ತಿರ್ಗಾ ಸ್ಟಾರ್ಟ್ ಮಾಡಿದ್ದೀವಿ.
ಹಾಕಿ ಕೂರ್ಗ್.
ಓನ್ಲಿ ಡಿಫ್ರೆನ್ಸ್ ಬೀಯಿಂಗ್ that ಆವಾಗ ನಾವು ಅದನ್ನ ನೆಸ್ಲೆ ಕೊಡಗು ಕಪ್ ಅಂತ ಕರಿತಾ ಇದ್ದೀವಿ.
ಹಾಂ
ಇವಾಗ ನಾವು ಅದನ್ನ ನೆಸ್ ಕೆಫೆ, ನಮ್ಮ ಪಾಪ್ಯುಲರ್ ಬ್ರ್ಯಾಂಡ್ ಕೊಡಗಿನಲ್ಲಿ ಇರೋದು ನೆಸ್ ಕೆಫೆ ಕಾಫಿ ಸಂಬಂಧ ಇರೋ ಬ್ರ್ಯಾಂಡ್ಗೆ ಕನೆಕ್ಟ್ ಮಾಡಲಿಕ್ಕೆ ಅದಕ್ಕೆ ಹೆಸರು ಚೇಂಜ್ ಮಾಡಿಬಿಟ್ಟು ನಾವು ನೆಸ್ ಕೆಫೆ ಕೊಡಗು ಕಪ್ ಮಾಡಿದ್ದೀವಿ.
ಸರ್, ಈಗ ತಾವು ಇಲ್ಲಿ ಖುದ್ದಾಗಿ ನೋಡ್ತಿರುವಾಗ ಜನರ ಅಭಿಪ್ರಾಯಗಳು, ಕ್ರೀಡಾಭಿಮಾನಿಗಳ ಆಸಕ್ತಿ ಹೆಂಗೆ ಅನಿಸ್ತದೆ ಸರ್?
ಇದು ಮೋಸ್ಟ್ ಇಂಪಾರ್ಟೆಂಟ್ ಟೂರ್ನಮೆಂಟ್ ನಮಗೆ, ಯಾಕೆಂದರೆ ಎಲ್ಲ ರಿಜಿಸ್ಟರ್ಡ್ ಟೀಮ್ಸ್ ಪ್ಲೇ ಮಾಡೋದ್ರಿಂದ ಕ್ವಾಲಿಟಿ ಆಫ್ ಗೇಮ್ ಭಾಳ ಚೆನ್ನಾಗಿರ್ತದೆ ಮತ್ತು ಯಂಗ್ಸ್ಟರ್ಸ್ಗೆ ನಲ್ಲ ಅವಕಾಶ ಸಿಗ್ತದೆ ಅವ್ರದ್ದು ಗೇಮ್ ತೋರಿಸ್ಲಿಕ್ಕೆ. So they can get selected and go to various ಕ್ಯಾಂಪ್ಸ್ಗೆ ಹೋಗ್ಬೋದು ಅಂತ. ಆ ಸಂಬಂಧದಲ್ಲಿ ಈ ಟೂರ್ನಮೆಂಟ್ ನಾವು ನಡೆಸೋದು ನಮ್ಮ youngsters from Coorg ಅವರು ಡೆವಲಪ್ ಆಗಿ future ನಮ್ಮ ಒಲಿಂಪಿಕ್ಸ್ಗೆ ಯಾರಾದರೂ ಕೊಡಗುವಿಂದ ತಿರ್ಗಾ players ಬರಬೇಕು ಅಂತ ಈ ಅವಕಾಶ ನಾವು ಕೊಡ್ತೀವಿ.
It's a goal! And once again, it's Johan. Goal number 2 for Blaze Murnad. Yesterday also he was a star to get Blaze into the semi-finals.
ಅವ್ರು ಇಲ್ಲಿ ಪ್ಲೇ ಮಾಡಿಬಿಟ್ಟು ಅಲ್ಲಿ ಎಲ್ಲಾದರೂ ಹೋಗ್ಬಿಟ್ಟು ಒಂದು ಚಾನ್ಸ್ ಸಿಕ್ಕಿದರೆ ಯಾವ ಕೋಚಿಂಗ್ ಕ್ಯಾಂಪ್ ಹೋಗ್ಬಿಟ್ಟು ಅಲ್ಲಿಂದ ಸ್ವಲ್ಪ
Today also he's created magic in the ground. Goal number 2, ladies and gentlemen. Blaze is up in the game by 2 goals to 1 against Madeva Sports Club, Balamuri.
ಕಷ್ಟಪಟ್ಟು ನೋಡಬೇಕು ಯಾವ Player ನಮ್ಮ ಕೂರ್ಗಿಂದ Olympic ಟೀಮ್ಗೆ ತಿರ್ಗಾ ಬರಬೇಕು ಅಂತ
Still lot of time to go. Anything can happen in the game of hockey.
ಅಂತ ನಿಮ್ಮ ಆಸೆ ಆಗಿದೆ.
ನಮ್ಮ ಆಸೆ ಇದೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.